ಒಂದು ರಾತ್ರಿ ವಿಷವನ್ನು ನುಂಗಿದ ದೇವರು, ಮರಣವನ್ನು ಸೋಲಿಸಿದ ಭಕ್ತಿ ಮತ್ತು ಜೀವನವನ್ನು ಬದಲಿಸಿದ ಶಿಸ್ತು. ಇಂದು ಶಿವರಾತ್ರಿಯ ಕಥೆಗಳು ನಮಗೆ ಏನು ಕಲಿಸುತ್ತವೆ ನೋಡೋಣ. ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಮಹಾ Shivaratri ಎಂದರೆ ಕೇವಲ ಜಾಗರಣೆ, ಉಪವಾಸ, ಪೂಜೆ ಅಷ್ಟೇ ಅಲ್ಲ. ಇದು ಒಂದು ರಾತ್ರಿ ನಮ್ಮ ಜೀವನಕ್ಕೆ ದಿಕ್ಕು ತೋರಿಸುವ ಪಾಠ. ಈ ದಿನ ಶಿವನನ್ನು ಪೂಜಿಸುವುದಕ್ಕಿಂತ ಶಿವನಂತೆ ಬದುಕುವುದನ್ನು ಕಲಿಯುವ ದಿನ. ಭಾರತದ ವಿವಿಧ ರಾಜ್ಯಗಳಲ್ಲಿ ಹೇಳಲಾಗುವ ಮಹಾ Shivaratri ಯ 5 ಕಥೆಗಳಲ್ಲಿ ಇಂದು ಒಂದೊಂದನ್ನು ಸರಳವಾಗಿ ಚಿತ್ರಿಸಿ ನೋಡೋಣ. ಅವು ನಮಗೆ ಮೋಟಿವೇಶನ್ ಮತ್ತು ಡಿಸಿಪ್ಲಿನ್ ಬಗ್ಗೆ ಏನು ಹೇಳುತ್ತವೆ ಎಂಬುದನ್ನು ಅರಿಯೋಣ. ಶಿವನು ವಿಷವನ್ನು ಕುಡಿದ ಕಥೆ, ಸಮಸ್ಯೆಗಳನ್ನು ಹಿಡಿದು ನಿಲ್ಲಿಸುವ ಶಕ್ತಿ. ಸಮುದ್ರ ಮಥನದಲ್ಲಿ ಅಮೃತಕ್ಕಿಂತ ಮೊದಲು ಭಯಾನಕ ವಿಷ ಹೊರಬಂದಿತು. ಆ ವಿಷದಿಂದ ಲೋಕವೇ ನಾಶವಾಗುವ ಸ್ಥಿತಿ ಬಂದಾಗ ಎಲ್ಲರೂ ಭಯದಿಂದ ಹಿಂದೆ ಸರಿದರು. ಆ ಕ್ಷಣದಲ್ಲಿ ಶಿವ ಮುಂದೆ ಬಂದು ವಿಷವನ್ನು ಕುಡಿದು ಅದನ್ನು ಕಂಠದಲ್ಲೇ ಹಿಡಿದುಕೊಂಡನು. ಅದನ್ನು ಒಳಗೆ ಬಿಡಲಿಲ್ಲ, ಹೊರಗೂ ಹರಿಯಲು ಬಿಡಲಿಲ್ಲ. ಮೋಟಿವೇಶನ್: ಜೀವನದಲ್ಲೂ ಸಮಸ್ಯೆಗಳು ಬರುತ್ತವೆ. ಪ್ರಶ್ನೆ ಸಮಸ್ಯೆ ಬಂದಿದೆಯೇ ಅಲ್ಲ, ನಾವು ಅದಕ್ಕೆ ಹೊಣೆ ಹೊತ್ತು ನಿಲ್ಲುತ್ತೇವೆಯೇ? ಡಿಸಿಪ್ಲಿನ್: ಶಿವನು ವಿಷವನ್ನು ನಾಶ ಮಾಡಲಿಲ್ಲ, ಅದನ್ನು ನಿಯಂತ್ರಿಸಿದ. ಅದೇ ಶಿಸ್ತು. ಸಮಸ್ಯೆಗಳನ್ನು ನಾಶ ಮಾಡುವ ಪ್ರಯತ್ನಕ್ಕಿಂತ ಅವು ನಮ್ಮನ್ನು ನಾಶ ಮಾಡದಂತೆ ಹಿಡಿದು ನಿಲ್ಲಿಸುವುದು. ಶಿವಪಾರ್ವತಿ ವಿವಾಹ, ಗುರಿಗೆ ತಪಸ್ಸಿನ ದಾರಿ. ಪಾರ್ವತೀದೇವಿ ಶಿವನನ್ನು ಪಡೆಯಲು ರಾಜಸೌಖ್ಯ ತ್ಯಜಿಸಿ ತಪಸ್ಸು ಮಾಡಿದರು. ವರ್ಷಗಳ ಕಾಲ ಸಹನೆ, ಮೌನ, ನಿಯಮ, ಆತ್ಮನಿಗ್ರಹ ಒಂದು ದಿನದ ಪ್ರಾರ್ಥನೆಯಲ್ಲ, ಜೀವನವೇ ಸಾಧನೆಯಾಗಿತು. ಅಂತಿಮವಾಗಿ ಶಿವನು ಒಪ್ಪಿಕೊಂಡನು. ಈ ವಿವಾಹ ಶಿವರಾತ್ರಿ ದಿನ ನಡೆಯಿತು. ಮೋಟಿವೇಶನ್: ನಮಗೆ ಗುರಿ ಸ್ಪಷ್ಟವಾದಾಗ ಒಳಗಿಂದ ಬೆಂಕಿಯಂತೆ ಪ್ರೇರಣೆ ಹುಟ್ಟುತ್ತದೆ. ಡಿಸಿಪ್ಲಿನ್: ಆ ಪ್ರೇರಣೆಯನ್ನು ದಿನದಿಂದ ದಿನಕ್ಕೆ ತಪಸ್ಸಿನಂತೆ ಬದುಕುವುದು ಶಿಸ್ತು. ಪಾರ್ವತಿ ನಮಗೆ ಹೇಳುವುದು, ನಿಜವಾದ ಯಶಸ್ಸು ತಾಳ್ಮೆಯಿಂದ ಬರುತ್ತದೆ, ತ್ವರಿತದಿಂದಲ್ಲ. 3 ಲಿಂಗೋದ್ಭವ ಕಥೆ, ಅಹಂಕಾರದಿಂದ ಅರಿವಿಗೆ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ತಮ್ಮಲ್ಲಿ ಯಾರು ಶ್ರೇಷ್ಠ ಎಂಬ ಅಹಂಕಾರದ ಜಗಳದಲ್ಲಿ ತೊಡಗಿದ್ದರು. ಆ ಕ್ಷಣದಲ್ಲಿ ಅವರ ಮಧ್ಯೆ ಅನಂತ ಜ್ಯೋತಿಸ್ತಂಭ ಪ್ರತ್ಯಕ್ಷವಾಯಿತು. ಬ್ರಹ್ಮನು ಹಂಸದ ರೂಪದಲ್ಲಿ ಅದರ ತುದಿಯನ್ನು ಹುಡುಕಿದನು. ವಿಷ್ಣುವು ವರಾಹ ರೂಪದಲ್ಲಿ ಅದರ ಬುಡವನ್ನು ಹುಡುಕಿದನು. ಎಷ್ಟು ಹುಡುಕಿದರೂ ಯಾರಿಗೂ ಆದಿಯೂ ಅಂತ್ಯವೂ ಸಿಗಲಿಲ್ಲ.
ವಿಷ್ಣು ತನ್ನ ಸೋಲನ್ನು ಒಪ್ಪಿಕೊಂಡನು, ಆದರೆ ಬ್ರಹ್ಮನು ಸುಳ್ಳು ಹೇಳಿದನು. ಅದಕ್ಕೆ ಕೋಪಗೊಂಡ ಶಿವನು ಜ್ಯೋತಿ ಸ್ತಂಭದಿಂದ ಪ್ರತ್ಯಕ್ಷನಾಗಿ ಸತ್ಯವನ್ನು ಬಯಲಿಗೆ ತಂದನು. ಈ ಘಟನೆಯು ಶಿವನು ಅನಂತ ಮತ್ತು ನಿರಾಕಾರ ಸ್ವರೂಪ ಎಂದು ಸಾರುತ್ತದೆ. ಆ ಕಾರಣಕ್ಕೆ ಈ ಲಿಂಗೋದ್ಭವ ಕಥೆಯನ್ನು ಮಹಾಶಿವರಾತ್ರಿಯೆಂದು ವಿಶೇಷವಾಗಿ ಸ್ಮರಿಸಲಾಗುತ್ತದೆ. ಮೋಟಿವೇಶನ್: ಅಹಂಕಾರ ನಮ್ಮ ದೃಷ್ಟಿಯನ್ನು ಮುಚ್ಚುತ್ತದೆ. ವಿನಯ ನಮ್ಮನ್ನು ಸತ್ಯದತ್ತ ಕರೆದೊಯ್ಯುತ್ತದೆ. ನಿಜವಾದ ಶಿಸ್ತು ಎಂದರೆ ಸೋಲನ್ನು ಒಪ್ಪಿಕೊಳ್ಳುವ ಧೈರ್ಯ, ಸತ್ಯದ ಮುಂದೆ ನಿಲ್ಲುವ ಶಕ್ತಿ. ಅಹಂಕಾರ ಕಡಿದಾಗಲೇ ಅರಿವು ಆರಂಭವಾಗುತ್ತದೆ. ಭಯದ ಮೇಲೆ ಶಿಸ್ತು. ಮಾರ್ಕಂಡೇಯನಿಗೆ ಮರಣ ನಿಶ್ಚಿತವಾಗಿತ್ತು. ಯಮನು ಬಂದಾಗ ಅವನು ಓಡಲಿಲ್ಲ, ಶಿವಲಿಂಗವನ್ನು ಬಿಗಿಯಾಗಿ ಅಪ್ಪಿಕೊಂಡನು. ಆ ಕ್ಷಣದಲ್ಲಿ ಶಿವನು ಪ್ರತ್ಯಕ್ಷನಾಗಿ ಮರಣವನ್ನೇ ನಿಲ್ಲಿಸಿದನು. ಮೋಟಿವೇಶನ್: ಭಯ ಬಂದಾಗ ಓಡಬೇಕೆನಿಸುತ್ತದೆ, ಆದರೆ ನಂಬಿಕೆಯಿದ್ದರೆ ನಿಲ್ಲುವ ಶಕ್ತಿ ಬರುತ್ತದೆ. ಡಿಸಿಪ್ಲಿನ್: ಮಾರ್ಕಂಡೇಯನ ಶಕ್ತಿ ಒಂದು ದಿನದ ಭಕ್ತಿಯಿಂದಲ್ಲ, ಅದು ಪ್ರತಿದಿನದ ಶ್ರದ್ಧೆ ಮತ್ತು ನಿಯಮದಿಂದ. ಶಿಸ್ತು ಭಯವನ್ನು ದುರ್ಬಲಗೊಳಿಸುತ್ತದೆ. 5. ಬಿಲ್ವ ಎಲೆಗಳ ಬೇಟೆಗಾರ. ಅಜಾಗರೂಕ ಶಿಸ್ತು ಕೂಡ ಫಲ ಕೊಡುತ್ತದೆ. ಒಬ್ಬ ಬೇಟೆಗಾರ ಪ್ರಾಣಭಯದಿಂದ ಮರದ ಮೇಲೆ ಕುಳಿತ. ಆ ರಾತ್ರಿ ಶಿವರಾತ್ರಿ. ಅವನಿಂದ ಅನಾಯಾಸವಾಗಿ ಬಿಲ್ವ ಎಲೆಗಳು ಶಿವಲಿಂಗದ ಮೇಲೆ ಬಿದ್ದವು. ಅವನು ಉಪವಾಸ, ಜಾಗರಣೆ ಎಲ್ಲವೂ ಅಜಾಗರೂಕವಾಗಿ ಪಾಲಿಸಿದ. ಅದೇ ಅವನಿಗೆ ಮುಕ್ತಿಯನ್ನು ತಂದಿತು. ಮೋಟಿವೇಶನ್: ಒಂದು ಸರಿಯಾದ ಹೆಜ್ಜೆ ಜೀವನವನ್ನು ತಿರುಗಿಸಬಲ್ಲದು. ಡಿಸಿಪ್ಲಿನ್: ಅಜಾಗರೂಕ ಶಿಸ್ತು ಕೂಡ ಫಲ ಕೊಡಬಲ್ಲದು ಎಂದರೆ ಜಾಗೃತ ಶಿಸ್ತು ಎಷ್ಟು ಶಕ್ತಿಶಾಲಿ. ಶಿವರಾತ್ರಿ ಒಂದು ಭಕ್ತಿ ತುಂಬಿದ ಹಬ್ಬವಂತೂ ಹೌದು, ಆದರೆ ಅದಕ್ಕಿಂತಲೂ ಹೆಚ್ಚು ನಮ್ಮ ಜೀವನವನ್ನು ರೂಪಿಸುವ ಒಂದು ಚೈತನ್ಯ. ವಿಷ ಬಂದಾಗ ಹೊಣಿ ಹೊತ್ತು ನಿಲ್ಲಲು, ಗುರಿಗಾಗಿ ತಪಸ್ಸು ಮಾಡಲು, ಈಗೋ ಬಿಟ್ಟು ಅರಿವಿನಲ್ಲಿ ನಿಲ್ಲಲು, ಭಯದ ಮುಂದೆ ಜಗ್ಗದಿರಲು. ಮೋಟಿವೇಶನ್ ನಿಮ್ಮನ್ನು ಎಬ್ಬಿಸುತ್ತದೆ, ಡಿಸಿಪ್ಲಿನ್ ನಿಮ್ಮನ್ನು ರೂಪಿಸುತ್ತದೆ. ಶಿವರಾತ್ರಿ ಇವೆರಡನ್ನೂ ಕಲಿಸುವ ರಾತ್ರಿ. ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ಇಂತಹ ವಿಷಯಗಳು ನಿಮಗೆ ಉಪಯುಕ್ತವಾಗಿದ್ರೆ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಯಾವುದೇ ಪ್ರಶ್ನೆಗಳಿದ್ರೆ ಕಮೆಂಟ್ನಲ್ಲಿ ನಮಗೆ ತಿಳಿಸಿ.